ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್. ಸೊ ನಾವಿವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಒಂದೇ ಉದ್ದೇಶ. ಸೊ ಇದು ಪುನೀತ ನಮನ ಗೌರವ ಕಾರ್ಯಕ್ರಮ ಅಂತ. ಸೊ ನಾವು ಇವಾಗ ಗಾಂಧಿ ಜಯಂತಿ ಮಾಡ್ತೀವಿ, ಎಷ್ಟೋ ಜಯಂತಿಗಳನ್ನ ಮಾಡ್ತೀವಿ, ನೋಡಿದ್ದೀವಿ. ಸೊ ಒಂದು ಗೌರವಪೂರ್ವಕವಾಗಿ ಮಾಡ್ತಿರ್ತೀವಿ ನಾವು. ಸೊ ಹಾಗಾಗಿ ಇದನ್ನ ಯಾಕೆ ಮಾಡಬಾರ್ದು ಅನ್ನೋದು ಒಂದು ನನ್ನ ಮೈಂಡಲ್ಲಿ ಇತ್ತು. ಸೊ ನಾವು ಇಲ್ಲಿ ಬಂದಿದ್ದು ಚೇತನ್ ಫೌಂಡೇಶನ್ ಮತ್ತು ಕಲ್ಪವೃಕ್ಷ ಫೌಂಡೇಶನ್ ವತಿಯಿಂದ ನಾವು ಬಂದಿರೋದು. ಏನು ಅಂದ್ರೆ ಇದು ನಮ್ಮ ಮೊದಲನೇ ಹೆಜ್ಜೆ, ಫೌಂಡೇಶನ್ ಮೊದಲನೇ ಹೆಜ್ಜೆ. ಇವಾಗ ನಾವು ನಾರ್ಮಲಿ ನೋಡ್ತಿರ್ತೀವಿ, ಇವಾಗ ದೊಡ್ಡ ದೊಡ್ಡ ಸ್ಟಾರ್ಗಳು ಫಿಲ್ಮ್ ರಿಲೀಸ್ ಆದ್ರೆ ಹಾಲಿನ ಅಭಿಷೇಕ ಮಾಡ್ತಾರೆ, ಪಟಾಕ್ಷಿ ಹಾರಿಸ್ತಾರೆ, ಅಥವಾ ಬೇರೆ ಬೇರೆ ತರ ಸೆಲೆಬ್ರೇಟ್ ಮಾಡ್ತಾರೆ. ಪುನೀತ್ ಅವರು ಪ್ರತಿ ಸಲ ಅಭಿಮಾನಿಗಳಿಗೆ ಒಂದು ಮೆಸೇಜ್ ಕೊಡ್ತಿದ್ರು, ನಿಮ್ಗೆ ನೆನಪಿದೆಯಲ್ಲ ಗೊತ್ತಿಲ್ಲ, ನಾನು ತುಂಬಾ ಸಲ ನೋಡಿದ್ದೀನಿ ವಿಡಿಯೋದಲ್ಲಿ. ದಯವಿಟ್ಟು ಆ ಥರ ಮಾಡಬೇಡಿ, ಹಾಲಿನ ಅಭಿಷೇಕ ಮಾಡೋದು, ಪಟಾಕ್ಷಿ ಹಾರಿಸೋದು, ಅದ್ರ ಬದಲಾಗಿ ಅಂಗವಿಕಲರ ಆಶ್ರಮಕ್ಕೆ ಇಂತಲ್ಲಿ ಹೋಗ್ಬಿಟ್ಟು ಒಳ್ಳೆ ಕೆಲಸಗಳನ್ನ ಮಾಡಿ ಅಂತ. ಇವತ್ತು ನಾವು ಮಾಡ್ತಿರೋದು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂದ್ರೆ, ಈಗ ನಾವು ಒಳ್ಳೆ ಕೆಲಸ ಮಾಡ್ತಿರೋ ಕಾರಣ ಅವ್ರು ಏನ್ ಹೇಳ್ಕೊಟ್ಟಿದಾರೋ ಆ ಥರ ನಾವು ಮುಂದೆ ನಡಿಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ನಾನು ಸುಮಾರು ಒಂದು ಹದಿನೈದು ನಿಮಿಷಗಳ ಕಾಲ ಅವ್ರ ಜೊತೆ ಮಾತಾಡಿದ್ದೆ ಯೂನಿವರ್ಸಿಟಿ ಧಾರವಾಡದಲ್ಲಿ. ರಾಜಕುಮಾರ್ ಮೂವಿ ಎಲ್ಲರೂ ನೋಡಿರ್ಬೋದು. ಸೊ ರಾಜಕುಮಾರ್ ಮೂವಿಯಲ್ಲಿ ಅವರು ಯಾವ ತರ ಬದುಕು ತೋರಿಸಿದ್ದಾರೆ, ಅವ್ರು ಮೆಸೇಜ್ ಏನ್ ಕೊಟ್ಟಿದ್ದಾರೆ ಅನ್ನೋದು ನಿಮ್ಗೆಲ್ಲ ಗೊತ್ತು. ಸೊ ಆ ಥರ ನಾವು ಬದುಕೋಣ. ಸೊ ನಮ್ಮ ಕೈಲಿ ಎಷ್ಟಾಗುತ್ತೋ ನಾವು ಆ ಥರ ಒಳ್ಳೆ ಕೆಲಸಗಳನ್ನ ಮಾಡ್ತಾ, ಸೇವೆ ಸಹಾಯ ಅಲ್ಲ, ಸೇವೆ ಮಾಡ್ತಾ ನಾವು ಬದುಕೋಣ ಅನ್ನೋದು ಒಂದು ಉದ್ದೇಶ. ಸೊ ಅದೇ ಕಾರ್ಯಕ್ರಮಕ್ಕೆ ನಮ್ಮ ಎರಡು ಫೌಂಡೇಶನ್ ಸ್ಟಾರ್ಟ್ ಆಗ್ತಾ ಇದಾವೆ. ಎರಡು ಫೌಂಡೇಶನ್, ಕಲ್ಪವೃಕ್ಷ ಮತ್ತು ಚೇತನ್ ಫೌಂಡೇಶನ್ ಮೊದಲ ಕಾರ್ಯಕ್ರಮ ಇದು. ಇದು ನಾವು ಮಾಡ್ತಿರೋದು ಮೊದಲ ಕಾರ್ಯಕ್ರಮ. ನಿಮ್ಮೊಂದಿಗೆ ಮಾಡ್ಬೇಕು ಅನ್ನೋದು ಒಂದು ಚಿಕ್ಕ ಆಸೆ ಇತ್ತು, ಅದಕ್ಕೆ ಅವಕಾಶ ಮಾಡಿಕೊಟ್ಟು ಕೊಟ್ಟರು. ಸೊ ಅದಕ್ಕೆ ಅವ್ರಿಗೆ ಎಲ್ರಿಗೂ, ಎಲ್ಲರ ಪರವಾಗಿ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಡ್ತೀನಿ. ಸೊ ಅದ್ರ ಜೊತೆಗೆ ಇವತ್ತು ನಾವೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಲ್ಲ, ಸೊ ಎಲ್ಲರ ಜೊತೆ ಬೆರೆಯೋಣ ಅಂತ ನಾವು ಬಂದಿದ್ದೀವಿ. ಇವಾಗ ಬಂದ್ಬಿಟ್ಟು ಒಂದೆರಡು ಭಾಷಣ ಮಾಡಿ ಅಥವಾ ಏನೋ ಒಂದು ಕೊಟ್ಬಿಟ್ಟು ಫೋಟೋ ಹೊಡ್ಕೊಂಡು ಹೋದ್ರೆ ಅದು ಆಕ್ಚುಲಿ ಆಗಲ್ಲ, not social activity. ನಾವೆಲ್ಲರ ಜೊತೆ ಬರೆಯೋಣ ಅಂತ ಬಂದಿದ್ದೀವಿ. ಇಲ್ಲಿ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ನೋವು ಕನಸುಗಳಿರುತ್ತೆ. ನಿನ್ನೆ ಶಿವು ಸರ್ ಅವರು ಫೋನಲ್ಲಿ ಹೇಳ್ತಿದ್ರು ನನಗೆ, ಸರ್ ಇವಾಗ ಒಬ್ಬೊಬ್ರಿಗೆ ಅವ್ರದ್ದೇ ಆದಂಥ ನೋವು ಇರುತ್ತೆ ಸರ್, ಫ್ಯಾಮಿಲಿಲಿ ಏನೋ ಇರುತ್ತೆ. ಓ ಎಷ್ಟೋ ಜನಕ್ಕೆ ಇಲ್ಲಿ ಕೂತಿರೋರಿಗೆ ಎಷ್ಟೋ ಕನಸುಗಳಿದಾವೆ. ನಾನು ಪೊಲೀಸ್ ಆಗಬೇಕು, ನಾನು ಗೌರ್ಮೆಂಟ್ ಎಂಪ್ಲಾಯ್ ಆಗಬೇಕು, ನಾನು ಲಾಯರ್ ಆಗಬೇಕು. ಸೊ ಕೆಲವ್ರು ಹೇಳ್ಕೊತಾರೆ, ಕೆಲವ್ರು ಹೇಳ್ಕೊಳ್ಳಲ್ಲ. ಸೊ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ತವೆ. ಸೊ ಈ ಥರ ಕಾರ್ಯಕ್ರಮ ಮಾಡಿದಾಗ ನಿಮ್ಮ ಮನಸ್ಸಲ್ಲಿರೋದು ನಮ್ಮ ಹತ್ರ ನೀವು ಹಂಚ್ಕೊಂಡ್ರೆ ಅದು ನಮಗೆ ಒಂದು ಒಳ್ಳೆ ಖುಷಿ ತರೋ ವಿಷಯ. ಅದೇ ನಿನ್ನೆ ಶಿವ ಸರ್ ಹೇಳ್ತಿದ್ರು. ಸೊ ಹಾಗಾಗಿ ನಾವು ಕಾರ್ಯಕ್ರಮ ಇಲ್ಲಿ ಬಂದಿರೋ ಉದ್ದೇಶ ನಿಮಗಾಗಿ, ನಿಮ್ಮ ಜೊತೆ ಮಾತಾಡೋಣ, ನಿಮ್ಮ ಜೊತೆ ಮಾತಾಡ್ಕೊಂಡು ಒಂದೇನು ಎಲ್ಲರೂ ಕಷ್ಟಗಳನ್ನ ಕೇಳೋಣ, ಸೊ ಧೈರ್ಯ ತುಂಬೋದು ಒಂದು ಕೆಲಸ ಮಾಡ್ತಿದ್ದೀವಿ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಸೊ ಹಾಗಾಗಿ ನಾವು ಇದು ನಿಮ್ಮ ಫೌಂಡೇಶನ್, ಚೇತನ್ ಮತ್ತು ಕಲ್ಪವೃಕ್ಷ ಫೌಂಡೇಶನ್ ನಿಮ್ಮ ಫೌಂಡೇಶನ್, ನಮ್ದಲ್ಲ, ನಮ್ಮೆಲ್ಲರ ಫೌಂಡೇಶನ್. ಇದು ನಮ್ಮ ಮೊದಲನೇ ಹೆಜ್ಜೆ. ಇನ್ನು ಮೇಲೆ ಬರ್ತಾ ಇರ್ತೀವಿ ನಾವು, ಆ ಬೇರೆ ಬೇರೆ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತಾ ಇರ್ತೀವಿ, ನಿಮ್ಗಳ ಜೊತೆ ಪಾಲ್ಗೊಳ್ತೀವಿ. ಇನ್ನು ಪುನೀತ್ ಸರ್ ಬರ್ತಡೇ ಇದೆ, ಇನ್ನು ಮುಂತಾದ ಕಾರ್ಯಕ್ರಮಗಳಿದಾವೆ, ನಿಮ್ಮೆಲ್ಲರ ಜೊತೆ ಬರ್ತಿರ್ತೀವಿ. ನಾನು ಮಾತಾಡ್ತಿರೋದು ಎಲ್ರಿಗೂ ಕೇಳಿಸ್ತಾ ಇದೆ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದು ನಾವು ನಿಮ್ಮಗಳ ಜೊತೆ ಬ ಪಾಲ್ಗೊಳ್ಬೇಕು ಅನ್ನೋದು ಹಮ್ಮಿಕೊಂಡಿರೋ ಕಾರ್ಯಕ್ರಮ. ಇವ್ರ ಹೆಸರು ಸೌಮ್ಯ ಅಂತ ಹೇಳಿ, ಅವರು ಕಲ್ಪವೃಕ್ಷ ಮತ್ತು ಚೇತನ್ ಫೌಂಡೇಶನ್ ನಡ್ಸ್ಕೊಂಡು ಹೋಗ್ತಿದ್ದಾರೆ. ನಾವಿಬ್ರು ಒಟ್ಟಿಗೆ ನಡ್ಸ್ಕೊಂಡು ಹೋಗ್ತಿರೋದು. ಇದು ನಮ್ಮ ಮೊದಲನೇ ಕಾರ್ಯಕ್ರಮ ಇಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದು. ಇವತ್ತಿನ ಒಂದು ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ನಾವು ಪುನೀತ್ ಅವರಿಂದ ನಾವ್ ಏನ್ ತಿಳ್ಕೊಂಡಿದೀವಿ. ಈಗ ಲೈಫಲ್ಲಿ ಪ್ರತಿಯೊಬ್ಬರು ಕೇಳ್ತಾರೆ ನಮ್ಗೆ, ನೀನ್ ಏನ್ ಸಾಧನೆ ಮಾಡಿದ್ಯಾ ಲೈಫಲ್ಲಿ, ಈ ಫ್ರೆಂಡ್ ಸರ್ಕಲ್ ಅಲ್ಲಿ ಏನಪ್ಪ ಮಾಡಿದ್ಯಾ? ಮೊದಲೆಲ್ಲ ಹೆಂಗಿತ್ತು, ನಾವು ತಂದೆ ತಾಯಿ ಕೇಳ್ತಿದ್ವಿ, ನೀ ಎಷ್ಟು ಆಸ್ತಿ ಮಾಡಿದ್ಯಾ, ಎಷ್ಟು ಹೊಲ ಮಾಡಿದ್ಯಾ, ಎಷ್ಟು ಮನೆ ಮಾಡಿದ್ಯಾ, ಏನ್ ಕೊಡ್ಸಿದ್ಯಾ ನನಗಂತ, ಏನೇನ್ ಮಾಡಿದ್ಯಾ ಅಂತ. ಇವಾಗ ಮಗನಾಗಿ ತಂದೆ ಸೊ ಮಗನಾಗಿ ತಂದೆ ತಾಯಿಗೆ ನಾವೇನ್ ಮಾಡಿದೀವಿ ಅನ್ನೋದು ಇರುತ್ತಲ್ಲ. ಸೊ ನಮ್ಮ ಲೈಫಲ್ಲಿ ಇವತ್ತು ನಮ್ಮ ಹುಟ್ಟಿಗೆ ಒಂದು ಸಾರ್ಥಕ ಆಗ್ಬೇಕು. ಪುನೀತ್ ಅವ್ರು ನೋಡಿ, ಅವ್ರು ಹೆಂಗ್ ಬದುಕಿದ್ದಾರೆ ಅಂತ ಪ್ರತಿಯೊಬ್ಬರಿಗೂ ಒಂದು ಆಸೆ ಇರುತ್ತೆ, ನಾನು ಈ ತರ ಬದುಕಬೇಕು ಜೀವನದಲ್ಲಿ, ನಾನು ಏನ್ ಮಾಡಿದೆ ಅನ್ನೋದು ಬೇಕಲ್ಲ, ಏನ್ ಸಾಧನೆ ಮಾಡಿದೆ ನನ್ನ ಲೈಫಲ್ಲಿ, ಏನ್ ಮಾಡಿದೆ, ತಂದೆ ತಾಯಿ ನೋಡ್ಕೊಂಡ ಅಥವಾ ಜೀವನಕ್ಕೆ ಏನಾದ್ರು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟನ ಅಂತ. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ, ಇದ್ದ ಜೀವನದಲ್ಲೇ, ಸೊ ನಾವು ನಾಳೆ ಇರ್ತೀವೋ ಗೊತ್ತಿಲ್ಲ, ಇರುವಂತ ಸಮಯದಲ್ಲೇ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ನಮ್ಮ ಕೈಲಿ ಎಷ್ಟಾಗುತ್ತೋ, ಇವಾಗ ಅವ್ರು ನೂರು ರೂಪಾಯಿ ಕೊಡ್ತಾರ, ನಮ್ಮ ಕೈಲಿ ಹತ್ತು ರೂಪಾಯಿ ಕೊಡಕ್ಕಾಗತ್ತಾ? ಕೊಡೋಣ. ಕೊಡೋ ಸೇವೆ ಮುಖ್ಯ ಹೊರತು ದೊಡ್ಡದು ಸಣ್ಣದು ಅನ್ನೋದು ಭಾವ ಇದಿಲ್ಲ. ಇವಾಗ ನಾವು ಸಣ್ಣ ಮಟ್ಟದಿಂದ ಮಾಡ್ಕೊಂಡು ನಾಳೆ ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕು. ಹಾಗಾಗಿ ನಿಮ್ಮ ಜೊತೆ ನಿಮ್ಮ ಸ್ನೇಹಿತರಾಗಿ, ನಿಮ್ಮ ಮನೆಯವರಾಗಿ ನಿಮ್ ಜೊತೆ ನಿಮ್ ಜೊತೆ ಪಾಲ್ಗೊಳಕ್ ಬಂದಿದ್ದೀವಿ. ಸೊ ಹಾಗಾಗಿ ಇವತ್ತು ನಿಮಗೆ ಒಂದು ಬೊಂಬೆ ಹೇಳುತ್ತೈತೆ ಒಂದು ಹಾಡಿನ ಮೂಲಕ ಎಲ್ಲರೂ ಹಾಡೋಣ, ಎಲ್ಲರೂ ಹಾಡ್ತಾ ಅವ್ರಿಗೊಂದು ಗೌರವ ಸಲ್ಲಿಸೋಣ ಅಂತ.
ಎಲ್ಲರಿಗೂ ಚೇತನ್ ಫೌಂಡೇಶನ್, ಕಲ್ಪವೃಕ್ಷ ಫೌಂಡೇಶನ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಏಕೆಂದರೆ ಅಪ್ಪು ಸರ್ ಮರೆಯಲಾಗದಂತಹ ಮಾಣಿಕ್ಯ. ಇವರನ್ನು ಎಷ್ಟು ನೆನಪಿ ನೆನಪಿಸಿಕೊಂಡ್ರೂ ಕಡಿಮೆನೇ. ನಾನು ಪ್ರತಿಯೊಂದು ಮೂವಿಯನ್ನು ಅಪ್ಪು ಸರ್ ಮೂವಿಯನ್ನು ನೋಡ್ತಾ ಇದ್ದೀನಿ. ಅಲ್ಲಿ ಕೊಡೋ ಇನ್ಸ್ಟ್ರಕ್ಷನ್ಸ್ ಒಂದೇ, ಅವರು ಯಾವುದೇ ತಮ್ಮ ಜೀವನವನ್ನು ಹಾಳು ಮಾಡಿಕೊಂಡು ಮೂವಿಯನ್ನು ಮಾಡ್ತಾ ಇರಲಿಲ್ಲ. ಅಂದ್ರೆ ಕುಡಿಯೋದಾಗಲಿ, ಸಿಗರೇಟ್ ಸೇದೋದಾಗಲಿ, ಈ ತರಹ ಹ್ಯಾಬಿಟ್ ಇಟ್ಕೊಂಡು ಮೂವಿಯನ್ನು ಮಾಡ್ತಾ ಇರಲಿಲ್ಲ. ಒಟ್ಟು ಜೀವನದಲ್ಲಿ ಯಾವುದಾದ್ರೂ ಒಂದು ಅಚೀವ್ ಮಾಡ್ತಾ ಇರಬೇಕು. ಮುಂದೇನು ಗೊತ್ತು, ಮುಂದೇನಾಗುತ್ತೋ ಗೊತ್ತಿಲ್ಲ, ಹಿಂದೇನಾಗುತ್ತೋ ಗೊತ್ತಿಲ್ಲ, ಪ್ರೆಸೆಂಟ್ ಅಲ್ಲಿ ನಾವು ಬದುಕ್ತಾ ಇರೋದು ಅಂತಹ ಬದುಕು ಅರ್ಥಪೂರ್ಣವಾಗಿರ್ಬೇಕಂತಹ ಸಂದೇಶವನ್ನು ಅಪ್ಪು ಸರ್ ಅವರು ನೀಡಿದ್ದಾರೆ. ಅಂದರೆ ಅಪ್ಪು ಸರ್ ಅವ್ರ ಡ್ಯಾನ್ಸ್ ಮತ್ತು ಅವ್ರ ಮೂವಿ, ಅವರಲ್ಲಿರುವಂತಹ ಟ್ಯಾಲೆಂಟ್ ತುಂಬ ಅಮೂಲ್ಯವಾದಂತಹದ್ದು. ಅವರ ಡ್ಯಾನ್ಸ್ ನನಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದ್ರೆ ಅವರು ಮಾಡುವಂತಹ ಡ್ಯಾನ್ಸ್ ಇನ್ಯಾವುದೇ ಹೀರೋಗಳು ಸಹ ಮಾಡಲಿಕ್ಕಾಗೋದಿಲ್ಲ. ಅವ್ರು ಕರಾಟೆ, ಕುಂಫು ಈ ಥರ ಎಲ್ಲ ಸಕಲ ಕಲೆಗಳಲ್ಲೂ ಪಾರಂಗತರಾಗಿದ್ದರು. ನನ್ನ ಹೆಸರು ಶ್ರೀನಿವಾಸ್. ನಾನು ಇಲ್ಲಿ ಬಂದಿದ್ದ ಬಿ ಎ ಇಂಗ್ಲೀಷ್ ಲಿಟ್ರೇಚರ್ ಮಾಡಿದ್ದೀನಿ, ಆಪ್ಷನಲ್ ಇಂಗ್ಲೀಷ್. ನೆಕ್ಸ್ಟ್ ನಾನು ಇಂಗ್ಲೀಷ್ ಬಿ ಎಡ್ ಮಾಡ್ತಾ ಇದ್ದೀನಿ. ಇಂಗ್ಲೀಷ್ ಬಿ ಎಡ್ ಮಾಡಿ ನಾನು ಇಂಗ್ಲೀಷ್ ಲೆಕ್ಚರ್ ಆಗ್ಬೇಕಂತ ಅನ್ಕೊಂಡಿದ್ದೀನಿ. ಇನ್ನೂ ಒಂದು ಕನಸಿದೆ, ಪ್ಯಾರಾ ಒಲಿಂಪಿಕ್ ಆಡೋ, ಒಟ್ಟು ಸಾಯುವವರೆಗೆ ಒಟ್ಟು ಒಂದ್ಸಲ ಪ್ಯಾರಾ ಒಲಿಂಪಿಕ್ ಆಡ್ಬೇಕಂತಂದು ನನ್ನ ಕನಸು. ಅದು ಸ್ವಿಮ್ಮಿಂಗ್ ಒಳಗೆ ನಾನು ಪ್ಯಾರಾ ಒಲಿಂಪಿಕ್ ಆಡ್ಬೇಕಂತ ಮಾಡಿದ್ದೀನಿ. ಆ ಕನಸನ್ನು ನೆರವೇ ನೆರವೇರಿಸಲಿ ಅಂತಂದು ಆ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಆರಾಧಿಸು ಆರಾಧಿಸು ರಾಘವೇಂದ್ರನು, ಆಡಿಸಿಯೇ ನೋಡು, ಜೀವಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆ ಆಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು.
ಕಿರಿಯರಗಳಲ್ಲಿ ಕಿರಿಯರಗಳಲ್ಲಿ ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ಮೋಡದ ಕೈಗಳಿದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ನನ್ನೆದೆ ಕಾಯೋ ಬಿಡದೆ ಹೀಗೆ. ನಿನ್ನನ್ನು ಪಡೆದ ನಾವು ಪುನೀತ ಪಾಡು ನಗು ನಗುತ್ತಾ ಒಮ್ಮೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಮನೆಗೆ ಬೆಳಕ ಕೊಡುವ ದೀಪವಿದು, ನಂದ ದೀಪವೇ ಇದು. ಮಾಡಿಸುವ ಆತನ ಕರುಣೆ ನಮ್ಮ ಪಾತ್ರವು, ಸಮಯದ ಸೋತವನು. ಒಂದು ಮುತ್ತಿನ ಕಥೆಯ ಹೇಳು ಈ ಗೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಅಂದೆ. ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ. ಮಾಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಹೇಳ್ತೈತೆ ಮತ್ತೆ ಹೇಳ್ತೈತೆ, ನೀನೇ ರಾಜಕುಮಾರ.
ಒಡೆಯನ್ನೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಶರಗೊಟ್ಟಿ ಬೇಡುವೆ.